UPSC ಪರೀಕ್ಷೆಯಲ್ಲಿ 288ನೇ ರ‍್ಯಾಂಕ್. ಸಾಗರ ಪಟ್ಟಣದ ಯುವಕನ ಸಾಧನೆ. ಮೊದಲ ಪ್ರಯತ್ನದಲ್ಲೇ UPSC ಪಾಸ್. UPSC ಅಂದ್ರೆ ಅಷ್ಟೊಂದು ಸುಲಭದ ಮಾತಲ್ಲ. 12th fail.
ನಮ್ಮ ಮಗನಾದ ವಿಕಾಸ್ ಬಿ UPSC IAS ಇದರಲ್ಲಿ ಇವತ್ತಿನ ರ್ಯಾಂಕಿಂಗ್ ಪಟ್ಟಿಯಲ್ಲಿ 288ನೇ ರ್ಯಾಂಕನ್ನು ಆಲ್ ಇಂಡಿಯಾ ಇದರಲ್ಲಿ ತಗೊಂಡಿದ್ದಾನೆ. ಈ ವಿಷಯ ಕೇಳಿ ನಮಗೆ ತುಂಬ ಸಂತೋಷ ಆಯಿತು. ಪ್ರಾರಂಭದಿಂದಲೂ ಕೂಡ ಅವನು 4ನೇ ಕ್ಲಾಸ್, 5ನೇ ಕ್ಲಾಸಿಂದಲೂ ಕೂಡ ತುಂಬ ಓದೋದ್ರಲ್ಲಿ ಬಹಳ, ಇಡೀ ದಿನ ಓದೋದ್ರಲ್ಲಿ ತೊಡಗಿರ್ತಿದ್ದ. ಬರೀ ಕ್ಲಾಸ್ ವಿಷಯ ಅಂತಲ್ಲ, ಯಾವ ಪುಸ್ತಕ ಸಿಕ್ತೀಯೋ, ಯಾವುದೊಂದು ಸಣ್ಣ ಪೇಪರ್ ಸಿಕ್ತೀಯೋ ಅಂದರೂ ಕೂಡ ಅಂಥದ್ದು ಓದ್ತಾ ಇರ್ತಿದ್ದ. ಇವತ್ತಿನ ಕೆಲವು ಮಕ್ಕಳು ಹಾಗೆ ಇಡೀ ದಿನ TV ನೋಡೋದು, ಮೊಬೈಲ್ ನೋಡೋದು, ಇದು ಯಾವುದೂ ಕೂಡ ಮಾಡ್ತಿರ್ಲಿಲ್ಲ ಅವನು. ಈಗಲೂ ಕೂಡ ಅವನ ಹತ್ರ ಇರೋದೊಂದು ಸಣ್ಣ ಮೊಬೈಲು. ಇಡೀ ದಿನ ಅವನೇನು ಕೇಳಿದರೆ ಬರೀ ಓದೋದ್ರಲ್ಲಿ ತೊಡಗಿರ್ತಾ ಇದ್ದ. ಹಾಗಾಗಿ ಇಲ್ಲಿ ಪ್ರೈಮರಿ ಎಜುಕೇಷನನ್ನು 4ನೇ ಕ್ಲಾಸಿಂದ, 4ನೇ ಕ್ಲಾಸ್ ತನಕ ಹೊಸನಗರದ ರಾಮಕೃಷ್ಣ ಶಾಲೆ, ಹೋಲಿ ರೆಡಿಮರು. ಕೊನೆಗೆ 5ನೇ ಕ್ಲಾಸು ಇಲ್ಲಿ ಸೆಂಟ್ ಜೋಸೆಫ್, ಸಾಗರದ Saint Joseph Kannada medium school. 6ನೇ ಕ್ಲಾಸು, 7ನೇ ಕ್ಲಾಸನ್ನು ಹೊಂಗಿರಣ, 8ರಿಂದ 10 ಜನತಾ, MGM pi Janata ಕೊನೆಗೆ ಫಸ್ಟ್ PUC Shivamogga Pace college, ಹಾಗೆ ಸೆಕೆಂಡ್ PU ನಮ್ಮ ಸಾಗರ ಜೂನಿಯರ್ ಕಾಲೇಜಲ್ಲೇ.
ಹಳೆ
ಅದ ನಂತರ ಅವನು ಮತ್ತೆ ಅವನಿಗೆ IIT ಆಯಿತು, ಖರಗ್ಪುರ ಸಿಕ್ತು. ಅದಕ್ಕೆ ಅವನು ಸ್ವಲ್ಪ ಅಲ್ಲಿ ರ್ಯಾಗಿಂಗ್ ಅನ್ನೋ ವಿಷಯಕ್ಕೆ ಅವನು ಹೋಗಿಲ್ಲ. ನಂತರ ಮೈಸೂರು NI ಕಾಲೇಜಲ್ಲಿ, ನ್ಯಾಷನಲ್ ಇಂಜಿನಿಯರಿಂಗ್ ಕಾಲೇಜಲ್ಲಿ E&Dಯನ್ನು ತಗೊಂಡ. ಅದಾದಮೇಲೆ ಗೇಟ್ ಎಕ್ಸಾಮಲ್ಲಿ ಆಲ್ ಇಂಡಿಯಾ ರ್ಯಾಂಕಿಂಗು 11ನೇ ರ್ಯಾಂಕ್ ಬಂತು. ಜಾಮ್ ತಗೊಂಡ, ಅದರಲ್ಲಿ ಆಲ್ ಇಂಡಿಯಾ ರ್ಯಾಂಕ್ 13ನೇ ರ್ಯಾಂಕ್ ಬಂತು. ಹಾಗೆ ಎಲ್ಲದರಲ್ಲೂ ಕೂಡ ಓದೋದ್ರಲ್ಲಿ ತುಂಬ ಜಾಣ ಇದ್ದ. ಹಾಗೆ ಈಗ ಅದಾದ ಮೇಲೆ ಅವನಿಗೆ ಗೇಟ್ ಎಕ್ಸಾಮ್ ಇದರಿಂದ ಅವನಿಗೆ IIT ರೂರ್ಕಿಗೆ ಹೋದ, ಅಲ್ಲಿ MS ಮಾಡ್ದ. ಅದರ ನಂತರ ಅದರ ಓದಿದ ಮೇಲೆ ಅವನಿಗೆ DRDO ಡೆಲ್ಲಿಯಲ್ಲಿ ಸೈಂಟಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ ಒಂದು ವರ್ಷದಿಂದ. ಈಗ ಅಲ್ಲಿಯೇ ಅವನಿಗೆ UPSC ಪರೀಕ್ಷೆಯನ್ನು ಕಟ್ಟಬೇಕು ಅಂತ ಮನಸ್ಸು ಬಂತು. ಅವನ ಫ್ರೆಂಡ್ ಒಬ್ಬನ ಕಟ್ಟಿದ್ದಂತೆ, ಅದನ್ನು ನೋಡಿ ಇವನಿಗೂ ಆಸೆ ಆಯಿತು. ಹಾಗಾಗಿ ಅದರಲ್ಲಿ UPSC ಪರೀಕ್ಷೆಯಲ್ಲಿ ನಿರಂತರ ಶ್ರಮವನ್ನು ಹಾಕಿ ಅವನ ಡೈಲಿ ಡ್ಯೂಟಿಯ ಜೊತೆಗೆ ಅದ್ರ ಜೊತೆಗೆ ಇವನು ಕೂಡ ಇದ್ರ ಬಗ್ಗೆ ಅಭ್ಯಾಸವನ್ನು ಮಾಡಿ ಇವತ್ತು ಆಲ್ ಇಂಡಿಯಾ ರ್ಯಾಂಕಿಂಗ್ 288ನೇ ರ್ಯಾಂಕನ್ನು ಪಡೆದಿದ್ದಾನೆ. ಈ ರ್ಯಾಂಕು ಅವನಿಗೆ ಪ್ರಾರಂಭದಲ್ಲಿ ಶಿಕ್ಷಣದ ಅಂದರೆ 1ನೇ ಕ್ಲಾಸಿಂದ ಹಿಡಿದು ಅವನ ಎಲ್ಲ ವಿದ್ಯಾಭ್ಯಾಸ ಕಲಿಸಿದಂತಹ ಎಲ್ಲ ಗುರುಗಳಿಗೆ, ತಂದೆ ತಾಯಿಯಾದಂತಹ ನಾನು ನಮ್ಮನೆಯವರಿಗೆ, ಹಾಗೆ ಅದಕ್ಕೂ ಹೆಚ್ಚಿನದಾಗಿ ಅವನಿಗೆಲ್ಲದಕ್ಕೂ ಬೆನ್ನೆಲುಬಾಗಿ ನಿಂತಿರೋದು ಅವಳ ತಂಗಿ ವಿಂದ್ಯಾ ಅಂತ. ಅವಳು ಧಾರವಾಡ SDM ಕಾಲೇಜಲ್ಲಿ ಡೆಂಟಲ್ ಡಾಕ್ಟರ್ ಓದ್ತಾ ಇದ್ದಾಳೆ. ತುಂಬ ಸಪೋರ್ಟ್ ಮಾಡ್ತಿದ್ಲು, ಮಾರಲ್ ಸಪೋರ್ಟ್ ಭಾಳ ಮಾಡ್ತಿದ್ಲು ಅವರಿಗೆ. ಹಾಗೆ ಇದಕ್ಕೆ ಹೆಚ್ಚಿನ ಪ್ರಯತ್ನ ನಮ್ಮದೇನೂ ಇಲ್ಲ, ನಾವು ನೈತಿಕ ಒಂದು ಮೌಲ್ಯವನ್ನು ತುಂಬ್ತಾ ಇದ್ವಿ ಬಿಟ್ಟರೆ ಬೇರೆ ರೀತಿಯಾದಂತಹ ಮಾರ್ಗದರ್ಶನ ನಮ್ದು ಯಾವುದೂ ಇಲ್ಲ. ಅವನ ಒಂದು ಸ್ವಂತ ವಿದ್ಯಾಭ್ಯಾಸದಿಂದ ಇವತ್ತು ಈ ಒಂದು ಹಂತವನ್ನು ತಲುಪಿದ್ದಾನೆ. ಇದರಿಂದ ನಮ್ಮ ಕುಟುಂಬಕ್ಕೆ, ನಮ್ಮ ಕೇರಿ ಮನೆಗೆ, ನಮ್ಮ ಸಾಗರಕ್ಕೆ, Shivamogga ಜಿಲ್ಲೆಗೆ, ಕರ್ನಾಟಕಕ್ಕೆ ಎಲ್ಲರಿಗೂ ಕೂಡ ಒಂದು ಕೀರ್ತಿಯನ್ನು ತಂದಿದ್ದಾನೆ. ಹಾಗಾಗಿ ಈ ಒಂದು ವಿಷಯಕ್ಕೆ ನಮ್ಮ ತಂದೆ ತಾಯಿಯಾದಂತಹ ನಮಗೆ ತುಂಬ ಸಂತೋಷ ಆಗಿದೆ. ಹಾಗಾಗಿ ಕೆಲವು ಕೇರಿ ಮನೆಯವರೆಲ್ಲ ಬಂದು ಅಭಿನಂದಿಸಿದರು, ನಮ್ಮ ಕುಟುಂಬದವರೆಲ್ಲ ಬಂದು ಅಭಿನಂದಿಸಿದ್ರು, ನಮ್ಮ ಸ್ನೇಹಿತರೆಲ್ಲ ಬಂದು ಅಭಿನಂದಿಸಿದ್ದಾರೆ. ಅವರಿಗೂ ಎಲ್ಲರಿಗೂ ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತುಂಬ ಜನ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ಫೋನ್ ಮಾಡಿ ತುಂಬ ಜನ ಅಭಿನಂದಿಸ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇದೆ. ಅದೇ ರೀತಿಯಾದಂತೆ ಕರೆಂಟ್ ಅಫೇರ್ಸ್ ಅಪ್ಡೇಟ್ ಆಗೋದು, ನ್ಯೂಸ್ ಪೇಪರ್ಸ್ ಓದೋದು, ಆಮೇಲೆ ಕೆಲವೊಂದು ಕಾನ್ಸೆಪ್ಟ್ ಇದ್ರೆ ಮನೆಯಲ್ಲಿ ಡಿಸ್ಕಸ್ ಮಾಡೋದು. ಸೊ ಒಂಥರ ಎಲ್ಲಾ ರೀತಿಯಾದಂಥದ್ದು ಒಂದು ಮಾಡಿಕೊಂಡು ಸತತವಾಗಿ ಓದ್ತಾ ಮಾಡ್ತಾ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದಾನೆ ಮಾಡ್ತಾ ಬಂದೆ ಸರ್. ಸುಮಾರು 2008-9 ಅಲ್ಲಿ ಅವಾಗ APJ Abdul Kalam sir ಬಂದಿದ್ರು Shivamogga ಕ್ಕೆ ಸ್ಟೂಡೆಂಟ್ಸ್ನ ಅಡ್ರೆಸ್ ಮಾಡಕ್ಕೆ. ಸೊ ಅವಾಗ ಅಲ್ಲಿ ಭಾಷಣದಲ್ಲಿ ಅವರು "Small aim is a crime" ಅಂತ ಹೇಳ್ತಾ ಇದ್ರು. ಆ ಸಂದರ್ಭದಲ್ಲಿ ನನಗೆ ಮನೆಯಲ್ಲಿ ಏನಿದು ಸ್ಮಾಲ್ ಏಮ್ ಅಂದ್ರೆ ಏನು, ಬಿಗ್ ಏಮ್ ಅಂದ್ರೆ ಏನು ಅಂತ ಹಂಗೆ ಡಿಸ್ಕಸ್ ಮಾಡ್ತಾ ಇರ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ I came across IAS, IPS ಅಂತ. ಸೊ ಹಂಗೆ ಕೇಳ್ತಾ ಮನೇಲಿ ಮಾತಾಡ್ತಾ, ಈ IAS ಅನ್ನೋದು ಅಪ್ಪ ಸ್ಮಾಲ್ ಏಮೋ ಬಿಗ್ ಏಮೋ ಅಂತ ಕೇಳ್ದೆ. ಅವರು ಇಲ್ಲ ಪುಟ, ಇದು ತುಂಬಾ ಬಿಗ್ ಏಮ್ ಅಂತ ಹೇಳಿದ್ರು. ಸೊ ಅವತ್ತಿಂದ ಅಬ್ದುಲ್ ಕಲಾಂ ಸರ್ ಹೇಳ್ಯಾರಲ್ಲ, ಸೊ ಇದು ಬಿಗ್ ಏಮ್ ಆಗಿದೆಯಲ್ಲ, ಸೊ ಇದನ್ನೇ ಮಾಡ್ಬೇಕು ನಾನು ಅಂತ ಅಲ್ಲಿ ನನಗೆ ಕ್ರಿಸ್ಟಲೈಸ್ ಆಯ್ತು ಸರ್. ಸರ್, ನಾನು ಐದು ಅಟೆಂಪ್ಟ್ ಅಲ್ಲೂ ಆಪ್ಷನಲ್ ಸಬ್ಜೆಕ್ಟ್ ಅಂತ ಬಂದಾಗ ಕನ್ನಡ ಲಿಟ್ರೇಚರ್ ಆಯ್ಕೆ ಮಾಡ್ಕೊಂಡಿದ್ದೆ. ಐದು ಅಟೆಂಪ್ಟ್ ಅಲ್ಲೂ ಅದೇ ಇತ್ತು. ಇದನ್ನ ಮಾಡ್ಕೊಳ್ಳೋಕೆ ಮೇನ್ ಮೋಟಿವೇಶನ್ ಏನು ಅಂದ್ರೆ ನನಗೆ ನನ್ನ ಸ್ಕೂಲ್ ಟೀಚರ್ ಆದಂತಹ ಶ್ರೀಪತಿ ಸರ್. ಅವರು ನಮಗೆ ಸಣ್ಣ ವಯಸ್ಸಿನಿಂದಲೂ ಪದ್ಯಗಳು ಬರೆಯೋದಾಗ್ಲಿ, ನಾಟಕಗಳು ಹೇಗ್ ರಚನೆ ಆಗುತ್ತೆ ಎಲ್ಲಾ ರೀತಿಯಿಂದನೂ ಹೇಳ್ತಾ ಇದ್ರು. ಎರಡನೇದಾಗಿ ನಾನು ಇಲ್ಲಿ ಹೊಸಳ್ಳಿ ಮತ್ತೂರಲ್ಲಿ ಗಮಕ, Shivamogga ದಲ್ಲೂ ಕೂಡ ಗಮಕ ಚೆನ್ನಾಗಿದೆ. ಸೊ ಹಾಗಾಗಿ ಇಲ್ಲಿ ಗಮಕದಲ್ಲಿ ನಾನು ಪ್ರೋಗ್ರಾಮ್ಸ್ ಕೊಡೋದು, ಕಲಿಯೋದು ಎಲ್ಲ ಮಾಡ್ತಾ ಇದ್ದೆ. ಹಾಗಾಗಿ ಹಳೆಗನ್ನಡ, ನಡುಗನ್ನಡ ಕಾವ್ಯಗಳ ಪರಿಚಯ ಚೆನ್ನಾಗಾಗಿತ್ತು. ಮೂರನೇದಾಗಿ ನಮ್ಮ ತಾಯಿ ಅವರು Kannada professor, retired Kannada professor. So ಮನೆಯಲ್ಲೇ ನನಗೆ ಒಂದು ರೀತಿಯಾದಂತಹ ಪ್ರೋತ್ಸಾಹ ಇತ್ತು. ಇವೆಲ್ಲ ಕಾರಣಗಳಿಂದ ನಾನು ಕನ್ನಡ ಚೂಸ್ ಮಾಡಿದೆ ಸರ್. ಸರ್, ನಾನು ಇವಾಗಲೇ ಹೇಳ್ದಂಗೆನೆ ನಾನು ಗಮಕ ಆಮೇಲೆ ಕರ್ಣಾಂತರಂಗ ಅದೇನಿತ್ತಲ್ಲ ಆ ನಾಟಕ ಮಾಡಿದ್ದು, ಅದು ಪಂಪ ಭಾರತ ಮತ್ತೆ ಕುಮಾರವ್ಯಾಸ ಅದ್ರ ಬೇಸಿಸ್ ಆಗಿ ಇತ್ತು. ನಮಗೆ ಡೈರೆಕ್ಟ್ ಆಗಿ ಇದರಲ್ಲಿ ಕರ್ಣ ಪರ್ವನೇ ಇತ್ತು ಎಕ್ಸಾಮ್ ಅಲ್ಲಿ. ಸೊ ನನಗೆ ಯಾವುದೇ ಭಾವಾರ್ಥ ಬರೆಯೋಕೆ ಎಕ್ಸ್ಟ್ರಾ ಓದೋದ ಅವಶ್ಯಕತೆನೇ ಇರ್ಲಿಲ್ಲ. ನನ್ ಕಣ್ಮುಂದೆನೆ ಎಲ್ಲ ಇತ್ತು. ಒಂಥರ ದೃಶ್ಯ ಸಮೇತವಾಗಿ ಇಡೀ ಒಂದು ಪ್ರಸಂಗ ಇತ್ತು ನನಗೆ. ಎರಡನೇದಾಗಿ ಏನಾಗುತ್ತೆ ಅಂದ್ರೆ ಒಂದೇ ಸಮನೆ ಮೊನೋಟನಸ್ ಆಗಿ ನಾವು ಓದ್ತಾ ಇರ್ತೀವಿ. ಎಲ್ಲೋ ಒಂದ್ ಕಡೆ ಒಂದ್ ಮಾನಸಿಕ ಶಾಂತಿ ಬೇಕಾಗ್ತಿರತ್ತೆ. ಒಂದ್ ಹಾಡ್ ಹೇಳಿದ್ರೆ ಬೇರೆ ಪ್ರೋಗ್ರಾಮ್ಸ್ ಕೊಡೋದ್ ಬೇಡ, ಒಂದ್ ಕ್ಷಣದಲ್ಲಿ ಒಂದ್ ಪದ್ಯ ಹೇಳಿದ್ರು ನಾವು ರಿಸೈಟ್ ಮಾಡಿದ್ರು ಎಷ್ಟೋ ನೆಮ್ಮದಿ ಕೊಡುತ್ತೆ. ಆಮೇಲೆ ಇಂಟರ್ವ್ಯೂ ಸ್ಟೇಜ್ ಅಲ್ಲೂ ಅಷ್ಟೇ, ನಮಗೆ ಎಕ್ಸ್ಟ್ರಾ ಕರಿಕ್ಯುಲರ್ ಕಲಮ್ ಅಂತ ಇರುತ್ತೆ. ಅಲ್ಲಿ ಇದ್ದಾಗ ಇದನ್ನೆಲ್ಲ ಕೇಳ್ತಾರೆ, ಇದಕ್ಕೂ ವೆಯ್ಟೇಜ್ ಇರುತ್ತೆ. ಸೊ ಹಾಗಾಗಿ ಎರಡೂ ಕಾಂಪ್ಲಿಮೆಂಟ್ರಿ ಆಗಿ ಹೋಗ್ತಾ ಇರುತ್ತೆ ಓದು ಮತ್ತೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್. ಸರ್, ನನಗೆ ಇಂಟರ್ವ್ಯೂ ರಿಸಲ್ಟ್ ಬಂದಾದ್ಮೇಲೆ ಬಹಳ ಬೇಗ ಇಂಟರ್ವ್ಯೂ ಇತ್ತು. ನನಗೆ ಜಾನ್ವರಿನಲ್ಲೇ ಇಂಟರ್ವ್ಯೂ 17th ಅಲ್ಲೇ ಇತ್ತು. ಹಾಗಾಗಿ ನನಗೇನಾಯ್ತು ಅಂದ್ರೆ, ಇದುವರೆಗೆ ಏನ್ ಮಾಡ್ಕೊಂಡ್ ಬಂದಿದ್ನಲ್ಲ ಅದು ಕ್ಯುಮುಲೇಟಿವ್ ಆಗಿ ನನಗೆ ಒಂದ್ ಕಡೆ ನಾನು ಮೈಂಡ್ ಅಲ್ಲಿ ಕಲೆಕ್ಟ್ ಮಾಡ್ಕೊಳ್ಬೇಕಾಯ್ತು. ಸೊ ಹಾಗಾಗಿ ಫಸ್ಟಿಗೆ ನನಗೆ ಇಲ್ಲಿ ಹೋಗ್ತಿದ್ದೀನಿ, ಇದೊಂದು ಜವಾಬ್ದಾರಿ ನನಗೆ ಅನ್ನೋ ಒಂದು ಮಾನಸಿಕ ಸಿದ್ಧತೆ ಆಗಿತ್ತು ನನಗೆ. ಎರಡನೇದಾಗೇನು ಅಂದ್ರೆ, ಎಲ್ಲಾ ವಿಷಯಗಳ ಬಗ್ಗೆನೂ ತಿಳ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಇದುವರೆಗೆ ನಾವು ಮೇನ್ಸ್ ಮತ್ತೆ ಪ್ರಿಲಿಮ್ಸ್ ಅಲ್ಲಿ ಫ್ಯಾಕ್ಟ್ಸ್ ಅಂಡ್ ಫಿಗರ್ಸ್ ತಿಳ್ಕೊಂಡಿರ್ತೀವಿ. ಇಲ್ಲಿ ಇಂಟರ್ವ್ಯೂ ಸ್ಟೇಜ್ ಅಲ್ಲಿ ನಮ್ಮ ಒಪಿನಿಯನ್ಸ್ ಅನ್ನ ಹೇಳ್ಬೇಕಾಗತ್ತೆ. What we think is right ಅನ್ನೋದನ್ನೇ ಅವ್ರು ಕೇಳ್ತಾ ಇರ್ತಾರೆ. ಅದಕ್ಕೆ ಜಸ್ಟಿಫಿಕೇಶನ್ ಬೇಕಾಗ್ತಿರತ್ತೆ. ಸೊ ಇದಕ್ಕೆ ಸಪರೇಟ್ ತಯಾರಿ ಅನ್ನೋಕ್ಕಿಂತ ಈ ನ್ಯೂಸ್ ಪೇಪರ್ ಆರ್ಟಿಕಲ್ಸ್ ಏನೋ ಬಂತು ಅಂದಾಗ ನಮ್ಮ ಮೈಂಡ್ ಅಲ್ಲಿ ಇಂಡಿಪೆಂಡೆಂಟ್ ಆಗಿ ನಾವೇನೋ ಒಂದು ಅನ್ಕೊಂಡಿರ್ತೀವಿ, ಅದು ಸರಿನಾ ತಪ್ಪಾ ಅಂತ ಅಲ್ಲಲ್ಲೇ ನಾವು ಜಡ್ಜ್ ಮಾಡ್ತಾ ಹೋಗಿ ಒಂದು ಒಪಿನಿಯನ್ ಫಾರ್ಮ್ ಮಾಡ್ತಾ ಹೋದ್ರೆ ಅದು ತುಂಬಾ ಸುಲಭ ಆಗುತ್ತೆ ಕೊನೆ ಸ್ಟೇಜಿಗೆ ಬಂದಾಗ. ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ಇದೊಂದು ಡಿಸ್ಕಷನ್ ರೂಪದಲ್ಲಿ ಇರುತ್ತೆ ಇಂಟರ್ವ್ಯೂ ಅನ್ನೋದು. ಸೊ ಹಾಗಾಗಿ ಒಂಥರ ಕಾಮ್ನೆಸ್ ಎಷ್ಟು ಚೆನ್ನಾಗಿರುತ್ತೋ ನಮಗೆ ಅಷ್ಟು ಚೆನ್ನಾಗಿ ನಮ್ಮ ಔಟ್ಪುಟ್ ಇರುತ್ತೆ. ಸರ್, ಇವಾಗ ನಾವು ಎಷ್ಟೋ ವಿಷಯಗಳನ್ನ ನಾವು ಓದಿರ್ತೀವಿ, ಯಾವ್ದ್ರಲ್ಲೂ ಸಮಸ್ಯೆಗಳಿದೆ ಅನ್ನೋದು.